Hi friends, good morning, back to my new vlog. ಇವಾಗ ಎದ್ದು ಹಾಲು ಖಾಲಿ ಆಗೈತಂದ್ರು, ಹಾಲು ತಂಬರಕ್ಕೆ ಹೋಗ್ತೀನಿ. ಹಾಲು ತಂಬಂದು ಗ್ಯಾರೇಜಿಗೆ ಹೋಗೋಣ. ನಿನ್ನೆಲ್ಲ ವ್ಲಾಗ್ ಮಾಡಿಲ್ಲ. ಇದ್ರ ಸಂಬಂಧ ಅಂದ್ರೆ ಮನೆಯಲ್ಲಿ ಫಂಕ್ಷನ್ ಇತ್ತು, ಮದುವೆ ಅಕ್ಕಂದು, ಹಂಗಾಗಿ ವ್ಲಾಗ್ ಮಾಡಿಲ್ಲ. ಇವತ್ತು ಮಾಡ್ತಿದ್ದೀನಿ. ಗ್ಯಾರೇಜ್ನಾಗ ಕೆಲಸ ಇತ್ತು, ಇಷ್ಟೋ ಮಟ್ಟ ಕೆಲಸ ಇದ್ದದ ಕಾರಣ ವಿಡಿಯೋ ಮಾಡೋಕ್ಕಾಗಿಲ್ಲ. ಹಾಗಾಗಿ ಸೊ ಊಟ ಮಾಡ್ಕೊಂಡು ಜಸ್ಟ್ ಈಗ ರಿಟರ್ನ್ ಗ್ಯಾರೇಜಿಗೆ ಹೊಂಟೀನಿ. ಇವತ್ತು ಟೈಮು 3:30 ಆಗೈತಿ. ಚಾಚಾ ಊಟ ಕೊಡ್ಬೇಕು ಆಲ್ರೆಡಿ. ಊಟ ಕೊಡೋಣ. ಊಟ ಮಾಡ್ಕೊಂಡು ಜಸ್ಟ್ ಗ್ಯಾರೇಜಿಗೆ ಬಂದೆ. ಗ್ಯಾರೇಜಿಗೆ ಬರುತ್ತೆ ಕೆಲಸ ಫುಲ್ ಇದ್ದು. ಇದು ಟ್ರಿಪ್ಪರಿಂದ ಪಂಚರ್ ಆಗೈತಿ. ಕೆಲಸ ಇದ್ದು, ಬಟ್ ಇನ್ನಿದಾವ, ಜಲ್ದಿ ಜಲ್ದಿ ಮಾಡೋಣ. ಇಷ್ಟು ಮಟ್ಟ ಕೆಲಸ ಇದ್ವು, ಎಲ್ಲ ಕೆಲಸ ಮುಗೀತು. ಆಗಲೇ ಬೈಕ್ ಬಿಚ್ಚಿದ್ವಿ, ಒಂದು ಇಂಡಿಕೇಟ್ರ್ ಹೋಗೈತೆ ಅಂತೇಳಿ. ಇಂಡಿಕೇಟ್ರ್ ಎಷ್ಟೆಷ್ಟೆಲ್ಲ ಹೋಗ್ವ ನೋಡೋಣ. ಫಸ್ಟ್ ಇಂಡಿಕೇಟ್ರ್ ಹೋಗಂತೇಳಿ ಇಂಡಿಕೇಟ್ರ್ ತೆಗೆದ್ವಿ. ಆ ಇಂಡಿಕೇಟ್ರ್ ಹಿಂದೆ ಹಾಕೋಣ ಅಂತೇಳಿ ಬಿಚ್ಚಿದ್ರೆ ಈ ನಟ್ ಕಟ್ ಆಗ್ಬಿಡುತ್ತೆ. ಈ ನಟ್ ಕಟ್ ಆತು, ಮತ್ತೆ ರಿಟರ್ನ್ ವೆಲ್ಡಿಂಗ್ ಮಾಡಿಸಿ ರಿಟರ್ನ್ ಫಿಟ್ಟಿಂಗ್ ಮಾಡಿದ್ವಿ. ಇದು ಫುಟ್ರೆಸ್ಟ್ ಹಾಕಕ್ಕೆ ಹೋಗಿ ಲಾಸ್ಟಿಗೆ ಇದನ್ನು ಮುರಿತು. ಈಗ ಇದನ್ನ ರೆಡಿ ಮಾಡಿಸೇವಿ ನೋಡ್ರಿ. ಎಲ್ಲ ವೆಲ್ಡಿಂಗ್ ಮಾಡಿ ತಮ್ಮ ದಾದಾಪೀರ್ ಚಚ ನಮ್ಮ ರಾಣಿ ಮಂಗ್ಸಿ ಆರಾಮ್. ಇವತ್ತು ಗ್ಯಾಸ್ ಎಲ್ಲ ಬಂದ್ ಮಾಡ್ಕೊಂಡು ಕ್ಲೋಸ್ ಮಾಡ್ಸ್ಕೊಂಡು ಕಟಿಂಗ್ ಮಾಡ್ಸ್ಕೊಳಕ್ ಬಂದ್ವಿ. ನಾನು, ವಿನ್ನಿ, ನಮ್ಮ ನಾಗ್ಯ ಕಟಿಂಗ್ ಶಾಪಿಗೆ ಬಂದಿದ್ವಿ. ಕಟಿಂಗ್ ಮಾಡ್ಸ್ಕೊಳಕ್ ಬಂದ ನಮ್ಮನ್ನ.
ಅಸಹ್ಯ ಮಾಡಬೇಡ ಮತ್ತ.
ಇಲ್ಲ ಅಣ್ಣ, ನೀನು ಅಸಹ್ಯ ಮಾಡಿ ಏನು ಮಾಡ್ತಿ? ಕೂದಲ ಇಲ್ಲಿ ಜುಟ್ಟು ಹಾಕಿದ್ರೆ ಒಂದು ಜುಟ್ಟು ಹಾಕಿ.
ಕಟಿಂಗ್ ಮಾಡ್ಸಿನ ತೋರ್ಸ ಸುಮ್ಮನೆ.
ಹ್ಞೂ, ಕೂದಲು ಏನು ನಮ್ಮ ವಿನ್ನಿವ. 7 ಗಂಟೆಗೆ ಹೋದ್ರೆ ಕಟಿಂಗ್ ಶಾಪಿಗೆ 9:30ಗೆ ಬಂದು ರಿಟರ್ನ್. ನೀನು ಮನೆ ಬಿಟ್ಟು ನಾನು ಮನೆಗೆ ಹೊಂಟೆ, ನೀನು ನಾಗ್ಯಾನ್ ಬಿಟ್ಟಲ್ಲ. ನಾಗ್ಯಾನ್ ಬಿಟ್ಟು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಸಿಗಣ. ಇವಾಗ ಬಂದು ಅಷ್ಟು ಫ್ರೆಶ್ ಅಪ್ ಆಗಿ ಏನೋ ಮಾಡಕತ್ತಾರ ಮನ್ಯಾಗ, ನೋಡೋಣ ನೋಡೋಣ. ಏನು ಮಾಡಕತ್ತೀರಿ?
ರೊಟ್ಟಿ.
ರೊಟ್ಟಿ ಉಣ್ಣಕ್ಕೆ ಮಾಡಿರಿ ಇವತ್ತು?
ಎಮರ್ಜೆನ್ಸಿ ರೊಟ್ಟಿ.
ಎಮರ್ಜೆನ್ಸಿ ರೊಟ್ಟಿ.
ಅರ್ಜೆಂಟಿಗೆ.
ಅರ್ಜೆಂಟ್ ರೊಟ್ಟಿ.
ನೀನು ಫೇವ್ರೇಟ್, ನೀನು ಭಾಳ ಇಷ್ಟ ಅಲ್ಲ, ಅದಕ್ಕೆ ಒಂದು ನಾಲ್ಕು ಬಿಸಿ ಮಾಡೋಣ ಅಂತ ಮಾಡಾಕತ್ತೆ.
ಹ್ಞೂ ಹ್ಞೂ
ರೊಟ್ಟಿ ಪ್ರಿಯ ಅಲ್ಲ ನೀನು.
ಉಣ್ಣಕ್ಕೆ ಮಾಡ್ರಿ ಇವತ್ತು?
ಹೇಳಕತ್ತಾನಲ್ಪ, ನೀ ರೊಟ್ಟಿ ಪ್ರಿಯ ಅಲ್ಲ ನೀನು, ರೊಟ್ಟಿ ಮಾಡಾಕತ್ತ ಬಿಸಿ ಅದು ಎಣ್ಣೆ.
ರೊಟ್ಟಿಗೆ
ಚಿಕನ್ ಎಣ್ಣೆ ಖಾರ.
ಚಿಕನ್ ಎಣ್ಣೆ. ಎಲ್ಲರೂ ರೊಟ್ಟಿ ಮಾಡಿದ್ರೆ ಬಿಸಿ ಇದ್ರಿ, ಇಲ್ಲಿ ಕಾಮಿ ನೋಡ್ರಿ ಚಿಕನ್ ತಿನ್ನಕತ್ತೈತಿ. ಇಟ್ಟ ಬಿಡ್ತ. ಇಲ್ಲಿ ನಿನ್ ಮುಖ ಸ್ವಲ್ಪ.
ಅಮ್ಮಿ
ತೋರ್ಸ್ಬೇ ನಿನ್ನ ಮಕ್ಕನ. ನೋಡ್ರಿ ಕಾಮಿ ಎಣ್ಣೆ ಕರ ಮಾಡ್ರಿ. ಓತ್ ಕಾಮಿ ಓಡೆಲ್ಲ. ಎಲ್ಲ ರೊಟ್ಟಿ ಸುಟ್ಟು ಎಲ್ಲ ಊಟಕ್ಕೆ ಕೊಡ್ತಿದ್ದಾರೆ ಅಮ್ಮ. ಚಿಕನ್ ರೊಟ್ಟಿ ಬಿರಿಯಾನಿ ಮಾಡಿ. ಊಟ ಎಲ್ಲ ಆಯಿತು. ಸರಿ, ಟೈಮ್ ಭಾಳ ಆಗೈತಿ ಇವತ್ತು. Okay, bye, good night. ಮತ್ತು ಬೆಳಗ್ಗೆ ಬ್ಲಾಗ್ನಾಗ ಸಿಗ್ತೀನಿ.